ನನ್ನ ಜೀವನದಲ್ಲಿ ಒಂದೇ ಒಂದು ನಿಯಮ ಇದೆ, ನಾನ್ ಯಾರನ್ನ ಭೇಟಿ ಮಾಡ್ಲಿ. ಹಾಯ್ ಫ್ರೆಂಡ್ಸ್, ನೀವೇನಾದ್ರೂ ನನ್ನನ್ನ ಭೇಟಿ ಆಗ್ಬೇಕು ಅಂದ್ರೆ ನಮ್ಮನ್ನ ಸಂಪರ್ಕ ಮಾಡ್ಲು ಬಹಳ ಸುಲಭ. ಇಲ್ಲಿ ಕಾಣಿಸ್ತಿರುವ ಸಬ್ಸ್ಕ್ರೈಬ್ ಎಂಬ ಬಟನ್ ಅನ್ನ ಕ್ಲಿಕ್ ಮಾಡಿ, ಎಂಬತ್ತ ಒಂಬತ್ತು ರೂಪಾಯಿ ಪೇ ಮಾಡಿ ನಮ್ಮ ಚಾನೆಲ್ ಮೆಂಬರ್ ಆಗಿರಿ. ನೀವು ನಮ್ಮ ಚಾನೆಲ್ನ ಮೆಂಬರ್ ಆದ್ರೆ ನಮ್ಮ ಎಲ್ಲಾ ರೀತಿಯ ವಿಡಿಯೋಗಳನ್ನ ನೋಡಬಹುದು, ನಮ್ಮನ್ನು ಸಂಪರ್ಕಿಸಬಹುದು, ನಮ್ಮ ಜೊತೆ ಮಾತನಾಡಬಹುದು. ಇನ್ನು ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಬೇಗ ಜಾಯಿನ್ ಆಗಿ ಜೀವನವನ್ನ ಎಂಜಾಯ್ ಮಾಡಿ. ಜಾಯಿನ್ ಆಗ್ತಿರಲ್ವಾ?
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್, ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ಸಮಯದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಸಂಪರ್ಕಿಸಿ Pandit Shri Rudreshwara Bhat, seven six seven six double one two five six zero, ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ.
ಸಬ್ಸ್ಕ್ರೈಬ್ ಎಂಬ ಬಟನ್ ಅನ್ನು ಕ್ಲಿಕ್ ಮಾಡಿ. ಕೇವಲ ಎಂಬತ್ತು ಒಂಬತ್ತು ರೂಪಾಯಿ ನೀಡಿ ನಮ್ಮ ಚಾನೆಲ್ನ ಮೆಂಬರ್ ಆಗಿರಿ. ನಿಮಗೆ ಪ್ರತಿದಿನವೂ ಹೊಸ ಹೊಸ ಮಾಹಿತಿ ನಮ್ಮ ಕಡೆಯಿಂದ ಬರುತ್ತದೆ.
ಹಾಯ್ ಡಾರ್ಲಿಂಗ್, ಇವತ್ ಮನೇಲಿ ಯಾರೂ ಇಲ್ಲ, ಆದಷ್ಟು ಬೇಗ ಬಾ, ಕಾಯ್ತಾ ಇರ್ತೀನಿ. ಏನಾಗ್ತದೆ ಎಂದು ಊಹಿಸಿ.
ನಿಂಗಿದಿರದೇನೆ.